ಕೆಲವೊಬ್ಬರ ವೈಯಕ್ತಿಕ ಹೇಳಿಕೆ ವಿಚಾರದ ಬಗ್ಗೆ ನಾನು ಮಾತನಾಡೋದಿಲ್ಲ. ರಾಜ್ಯದ ಬೆಳವಣಿಗೆ ಬಗ್ಗೆ ವರಿಷ್ಠರ ಗಮನಕ್ಕಿದೆ. ಆದಷ್ಟು ಬೇಗ ರಾಜ್ಯ ಬಿಜೆಪಿಯ ಗೊಂದಲಕ್ಕೆ ವರಿಷ್ಠರು ತೆರೆ ಎಳೆಯುತ್ತಾರೆ ಎಂದು ಸಂಸದ jagdishshetter ಹೇಳಿದರು. Kalaburagi ಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕುಂಭಮೇಳದ ಕುರಿತು MallikarjunKharge ವ್ಯಂಗ್ಯಭರಿತ ಹೇಳಿಕೆ ವಿಚಾರ ಕುರಿತು ಪ್ರತಿಕ್ರಿಯೆ ನೀಡಿ ಅದು ಖರ್ಗೆ ಅವರ ಮನಸ್ಥಿತಿ, ಆಚಾರ, ಸಂಸ್ಕೃತಿ ತೋರಿಸುತ್ತದೆ ಎಂದು ಹೇಳಿದರು. ಇನ್ನು ಖರ್ಗೆ ಅವರ ಹೇಳಿಕೆ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುವಂತಾಗಿದೆ. ಮುಸ್ಲಿಮರು ಮೆಕ್ಕಾ ಹೋಗ್ತಾರೆ, ಕ್ರಿಶ್ಚಿಯನರು ಕೂಡ ಇಟಲಿಗೆ ಹೋಗಿ ಪೋಪ್ ಭೇಟಿ ಮಾಡ್ತಾರೆ. ಅದೆಲ್ಲ ಖರ್ಗೆ ಅವರು ಯಾಕೆ ಪ್ರಶ್ನೆ ಮಾಡಲ್ಲ ಎಂದು ಹೇಳಿದರು. ಈ ಒಂದು ವೇಳೆ ಪ್ರಶ್ನೆ ಮಾಡಿದ್ರೆ ಅವರ ಅಸ್ತಿತ್ವವೇ ಉಳಿಯೋದಿಲ್ಲ ಎಂದು ಗುಡುಗಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರು ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ವೈಯಕ್ತಿಕ ಹೇಳಿಕೆಗಳು ಕೊಡ್ತಾರ, ಆ ವೈಯಕ್ತಿಕ ಹೇಳಿಕೆಗಳಿಗೆ ನಾ ಏನೂ ರಿಯಾಕ್ಷನ್ ಕೊಡೋದಿಲ್ಲ. ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ವಿದ್ಯಮಾನಗಳು ನಡೆದಾವೆ, ನಮ್ಮ ವರಿಷ್ಠರ ಗಮನಕ್ಕಿದ್ದಾವೆ. ಆದಷ್ಟು ಬೇಗನೆ ಎಲ್ಲವನ್ನೂ ಸರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಭಾಳ ದಿವಸ ನಡೀತಾ ಇದೆ ಸರ್, ತಿಕ್ಕಾಟ ಆಗ್ತದೆ, ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾ ಇದೆ.
ಇಲ್ಲ, ಭಾಳ ತಡ ಆಯ್ತಲ್ಲ ಸರ್, ಸರಿ ಆಗುತ್ತೆ. ಹಾಂ.
ಮೂರು ಮೂರು ನಾಲ್ಕು ನಾಲ್ಕು ಗುಂಪುಗಳು, ಯಾವ ಜೊತೆಗೆ ಏನು ಇದು ಮಾಡ್ಬೇಕು ಅನ್ನೋದು ಕಾರ್ಯಕರ್ತರಿಗೆ ಇದಾಗ್ತಾ ಇದೆ ಸರ್.
ಡೆಫಿನೆಟ್ಲಿ ಈ ಒಂದು ರಾಜಕೀಯ ಪಕ್ಷದಲ್ಲಿ ಇದೆಲ್ಲ ಸಹಜವಾದಂಥ ಪ್ರಕ್ರಿಯೆ. ಇದು ಕಾಂಗ್ರೆಸ್ ಪಾರ್ಟಿಗಿರ್ಬೋದು ಅಥವಾ ಬೇರೆ ಪಾರ್ಟಿಗಿರ್ಬೋದು ಎಲ್ಲ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಇತ್ತೀಚಿನ ವರ್ಷಗಳಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೆಳವಣಿಗೆ ಆಗಿದೆ. ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಮತ್ತೊಂದು ಇವೆಲ್ಲ ಸಹಜವಾದಂಥದ್ದು. ಆದರೆ ಅದಕ್ಕೆಲ್ಲವೂ ಇತಿಶ್ರೀ ಹಾಡುವಂಥ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ.
ಈಗ ಮೋದಿ, ಅಮಿತ್ ಶಾ ಅವರು ಎಷ್ಟೇ ಕುಂಭಮೇಳ ಸ್ನಾನ ಮಾಡಿದ್ರು ಹೋಗೋದು ನರಕಕ್ಕೆ ಅನ್ನುವಂಥ ಹೇಳಿಕೆ ಖರ್ಗೆ ಅವರು ಹೇಳಿದ್ರು.
ಗಂಗೆಯಲ್ಲಿ ಮುಂದೆ ಬರ.
ಅದಕ್ಕೆ MallikarjunKharge ಅವರು ಏನು ಹೇಳಿಕೆ ಕೊಟ್ಟಿದಾರಲ್ಲ, ಅದು ಅವ್ರ ಸಂಸ್ಕೃತಿಯನ್ನು ತೋರಿಸ್ತದೆ. ಇವತ್ತು ಭಾರತ ದೇಶ ಅಂದರೆ ಹಿಂದೂ ರಾಷ್ಟ್ರ. ಭಾರತ ಇಡೀ ಜಗತ್ತಿನಲ್ಲಿ ಇವತ್ತು ಹಿಂದೂಗಳಿಗಿರುವಂಥ ರಾಷ್ಟ್ರ ಯಾವುದಾದ್ರೂ ಇದ್ದರೆ ಅದು ಕೇವಲ ಭಾರತ ದೇಶ ಮಾತ್ರ. ಹಿಂದೂಗಳ ಆಚರಣೆ, ನಮ್ಮ ಸಂಸ್ಕೃತಿ, ಪರಂಪರೆ ಇದನ್ನು ಆಚರಣೆ ಮಾಡುವುದು ಸಹಿತಕ್ಕೆ ಅವರಿಗೆ ಆಗುವುದಿಲ್ಲ ಅಂತಂದರೆ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಅಲ್ಪಸಂಖ್ಯಾತರು ಯಾವುದೋ ಮಕ್ಕಾಗಿ ಹೋಗ್ತಾರೆ, ಹಂಗಾರೆ ಅಲ್ಲಿ ಹೋದರು ಅಲ್ಲಿ ಯಾಕೆ ಹೋದ್ರಿ ಅಂತ ಯಾಕೆ ಕ್ವಶನ್ ಮಾಡೋದಿಲ್ಲ ಖರ್ಗೆ ಅವರು ಮಕ್ಕಾಕ್ಕೆ ಹೋದರೆ? ಆಮೇಲೆ ಇಟ್ಲಿಗೆ ಹೋಗ್ತಾರೆ ಯಾರೋ ಕ್ರಿಶ್ಚಿಯನ್ಸು, ಪೋಪನ್ ಭೇಟಿಯಾಗಿ ಬರ್ತಾರೆ.